ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೀವು ಎಲ್ಲ ರೀತಿಯ ಗಿಮಿಕ್ಗಳನ್ನು ನೋಡಿರ್ತೀರಿ, ಆದರೆ ಮೃತರ ಜೊತೆ ಚಹಾ ಕುಡಿಯುವುದನ್ನು ನೀವು ಎಲ್ಲಿಯೂ ನೋಡಿರೋದಿಲ್ಲ. ಇಂಥ ಘಟನೆಗಳು ಎಲ್ಲಿಯೂ ಸಂಭವಿಸುವುದೂ ಇಲ್ಲ ಮತ್ತು ಈ ರೀತಿಯದಾದಂಥ ಗಿಮಿಕ್ಗಳನ್ನು ಯಾವ ರಾಜಕಾರಣಿಯೂ ಮಾಡೋದಿಲ್ಲ. ಒಂದು ಅಪವಾದವನ್ನು ಬಿಟ್ಟು, ಅದು RahulGandhi ಯನ್ನು ಬಿಟ್ಟು. RahulGandhi ಅವರು ಮೊನ್ನೆ ಮೃತರ ಜೊತೆ ChayPeCharcha ಮಾಡಿದರು. ಮೃತಕ್ ಲೋಗೋಂ ಕೆ ಸಾಥ್ ChayPeCharcha ಹೆಸರನ್ನು ಕೂಡ ಕದ್ದದ್ದೇ. ChayPeCharcha ಹೆಸರಿಟ್ಟದ್ದು NarendraModi 2014ರ ಚುನಾವಣಾ ಸಂದರ್ಭದಲ್ಲಿ. ಯಾಕೆ ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ManishankarIyer ಎನ್ನುವಂಥ ಒಬ್ಬ ಪೆಡಂಭೂತ, ಒಬ್ಬ ಪ್ರಭೃತಿ NarendraModi ಅಭ್ಯರ್ಥಿಯಾದ ಸಂದರ್ಭದಲ್ಲಿ ಆತ ಎಷ್ಟು ನಗಣ್ಯವಾಗಿ, ಎಷ್ಟು ಕೀಳಾಗಿ NarendraModi ಬಗ್ಗೆ ಮಾತಾಡಿದ್ರು ಅಂದರೆ, ಈತ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗೋದಲ್ಲ, ಈತ ಚಾಯ್ ಮಾರ್ಕೊಂಡಿರ್ಲಿಕ್ಕೆ ಲಾಯಕಾದ ಮನುಷ್ಯ. ನಾಳೆ ಚುನಾವಣೆಯಲ್ಲಿ ಸೋತ ಮೇಲೆ ನಮ್ಮ ಕಾಂಗ್ರೆಸ್ ಕಚೇರಿ ಬಳಿ ಬಂದು ಚಾಯ್ ಮಾರಾಟ ಮಾಡಕ್ಕೆ ಹೇಳಿ, ಚಾಯ್ ವಾಲಾಗಿ ಬರಕ್ಕೆ ಹೇಳಿ ಅಂತ ಆತ ಇನ್ನಿಲ್ಲದ ಹಾಗೆ ಕಿಂಡಲ್ ಮಾಡಿದ್ದ, ಲೇವಡಿ ಮಾಡಿದ್ದ, ವ್ಯಂಗ್ಯ ಮಾಡಿದ್ದ. ಇವತ್ತು ManishankarIyer ಕಾಂಗ್ರೆಸ್ ಕಚೇರಿಯ ಮುಂದೆ ಆಚೆ ಈಚೆ ಓಡಾಡಿದರೆ ಆತನಿಗೆ ಚಾಯ್ ಕೊಡೋರು ದಿಕ್ಕ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಆತ ಹೋಗಿದ್ದಾನೆ. NarendraModi ಅವರು ಮೂರನೇ ಬಾರಿ ಈ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ನಾಗಾಲೋಟದಲ್ಲಿ ಭಾರತವನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಅಂತ ವಿಚಿತ್ರ ಇರುತ್ತೆ ಸನ್ನಿವೇಶ. ಮಾತಾಡುವಾಗ ಮನುಷ್ಯನಿಗೆ ಮಾತಿನ ಬೆಲೆ ಅರ್ಥ ಆಗಬೇಕು, ಮೌಲ್ಯಯುತವಾಗಿ ಮಾತಾಡಬೇಕು ಅನ್ನೋದು ಅದಕ್ಕೆ. ಈಗ ನಾನು ಮಾತಾಡ್ತಾ ಇರೋದು RahulGandhi ಅವರ ಮೃತಕ್ ಲೋಗಂಕೆ ಸಾಥ್ ChayPeCharcha. ಅವರ ಟಾರ್ಗೆಟ್ಟು ಚುನಾವಣಾ ಆಯೋಗ. ಚುನಾವಣಾ ಆಯೋಗ ಯಾಕೆ? ಚುನಾವಣಾ ಆಯೋಗ ಈಗ ಇಡೀ ದೇಶಾದ್ಯಂತ SIR ಮಾಡ್ತಾ ಇದೆ, ಅಂದರೆ ಮತದಾರರ ಪರಿಷ್ಕರಣೆ ಮಾಡ್ತಾ ಇದೆ. ಚುನಾವಣಾ ಆಯೋಗ ಇವರ ಸೋಲಲಿಕ್ಕೆ ನಿರಂತರವಾಗಿ ಅದೇ ಕಾರಣ ಅಂತ ಭ್ರಮಿತರಾಗಿದ್ದಾರೆ RahulGandhi. ಅವರಿಗೆ NarendraModi ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಕೂಡ್ಲಿಕ್ಕೆ ಲಾಯಕಲ್ಲ, ನಾನೇ ಅಲ್ಲಿರಬೇಕು, NarendraModi ಅವರು ಚುನಾವಣಾ ಆಯೋಗವನ್ನು ಬಳಸಿಕೊಂಡು ಈ ರೀತಿಯದಾಗಿ ನನ್ನನ್ನು ಸೋಲಿಸುತ್ತಿದ್ದಾರೆ ಅನ್ನುವಂಥ ಭ್ರಮೆಯಲ್ಲಿ ಆತ ತೇಲಾಡ್ತಾ ಇದ್ದಾರೆ. ಅದಕ್ಕೆ ಒಂದಿಲ್ಲ ಒಂದು ಕಾರಣ ಹುಡುಕ್ತಾರೆ. ಅದಕ್ಕಾಗಿ ದಿಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಅದಾದಮೇಲೆ ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಮಹಾರಾಷ್ಟ್ರದಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಪ್ರತಿ ಬಾರಿ ಒಂದಷ್ಟು ಜನರನ್ನು ಹುಡುಕಿ ಸ್ಯಾಂಪಲ್ಗಳನ್ನು ತೆಗಿತಾರೆ. ತೆಗೆದು ನೋಡಿ, ಇವರು ವೋಟರ್ ID ಸರಿ ಇಲ್ಲ, ಇವರ ವಯಸ್ಸು ಸರಿ ಇಲ್ಲ, ಇವರು 4-4 ಸಲ ಓಟ್ ಹಾಕ್ತಾ ಇದ್ದಾರೆ, ಈ ಮನೆಯಲ್ಲಿ 80 ಓಟ್ಗಳಿದ್ದಾವೆ. ಯಾವ ಕೆಲಸವನ್ನು PLAಗಳು ಮಾಡಬೇಕು, ಯಾವ ಪರಿಷ್ಕರಣೆಯನ್ನು PLOಗಳು ಮಾಡಬೇಕು ಅಂಥ ಕೆಲಸವನ್ನು RahulGandhi ಮಾಡ್ತಾ ಇದ್ದಾರೆ. ಸ್ವತಃ ಈ ಕೆಲಸವನ್ನು ನಾನೇ ಮಾಡ್ತೀನಿ ಅಂತ ಚುನಾವಣಾ ಆಯೋಗ ಹೇಳ್ತಾ ಇದೆ. ನಾವು ದೇಶಾದ್ಯಂತ ಪರಿಷ್ಕರಣೆ ಮಾಡಿ ಆಗಿರುವಂಥ ಎಲ್ಲ ತಪ್ಪುಗಳನ್ನು, ಪ್ರಮಾದಗಳನ್ನು ಸರಿಪಡಿಸೋಣ, ಪರಿಶುದ್ಧವಾದಂಥ, ನಿರ್ಮಲವಾದಂಥ, ಯಾವುದೇ ತಪ್ಪುಗಳಿರಲಾರ್ದಂಥ ಈ ಲೋಪರಹಿತವಾದಂಥ ಮತದಾರರ ಪಟ್ಟಿಯನ್ನು ಮಾಡೋಣ ಅಂತ ಸ್ವತಃ ಯಜ್ಞ ರೂಪದಲ್ಲಿ ಕೆಲಸ ನಡೆಸ್ತಾ ಇದೆ ಚುನಾವಣಾ ಆಯೋಗ. ಆದರೆ ರಾಹುಲ್ ಗಾಂಧಿಗೆ ಚುನಾವಣಾ ಆಯೋಗದ ತಪ್ಪನ್ನು ಹುಡುಕಬೇಕಾಗಿದೆ. ಈಗಾಗಲೇ ಮಾಡಿದ್ದೆಲ್ಲ ಅವ್ರದ್ದು ಫೇಲ್ ಆಗಿದೆ. ಯಾವ ಮಟ್ಟಿಗೆ ಫೇಲ್ ಆಗಿದೆ ಅಂದರೆ, ಯಾವುದೋ ಒಬ್ಬ ವ್ಯಕ್ತಿ ಹೆಸರು ಹೇಳ್ತಾರೆ, ಆ ವ್ಯಕ್ತಿ ಅರ್ಧ ಗಂಟೆಯಲ್ಲಿ ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿ ನಾನು ಇವ್ರು ಹೇಳ್ತಾ ಇರೋದು ಸುಳ್ಳು ಅಂತ ಸಾಬೀತುಪಡಿಸ್ತಾರೆ. ಈಗ ಕೊನೆಗೆ ಇನ್ನೊಂದು ಅಸ್ತ್ರವನ್ನು ಬಳಸ್ತಾರೆ. ಒಂದು ಕುಟುಂಬದ 4-5 ಜನ ವೋಟರು ಇದ್ದಾರೆ, ಆ ವೋಟರ್ಗಳಿಗೆ ನೀವು ಸತ್ತೋಗಿದ್ದೀರಿ ಅಂತೇಳಿ ವೋಟರ್ ಐಡಿಯನ್ನು ಕೊಟ್ಟಿಲ್ಲ. ಮೃತರು ಇವರೆಲ್ಲ, ಇವರು ಸತ್ತೋಗಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಇವರು ವೋಟರ್ ಐಡಿಯಿಂದ ಹೆಸರುಗಳನ್ನು ಕಿತ್ತು ಹಾಕಲಾಗಿದೆ. ನಿಮಗೆ ಬಿಹಾರದ ವಿದ್ಯಮಾನ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಬಿಹಾರದಲ್ಲಿ ಈಗಾಗಲೇ 65 ಲಕ್ಷ ಮತಗಳನ್ನು ತೆಗೆದುಹಾಕಲಾಗಿದೆ, ವೋಟರ್ ಐಡಿಗಳನ್ನು ತೆಗೆದುಹಾಕಲಾಗಿದೆ. ಅದರಲ್ಲಿ ಬೇರೆ ಬೇರೆ ಕಾರಣ ಇದ್ದಾವೆ. ಅದರಲ್ಲಿ 22 ಲಕ್ಷಗಳು ಮೃತಪಟ್ಟ ವ್ಯಕ್ತಿಗಳಿಂದಾಗಿ ಕಳೆದ 15 ವರ್ಷಗಳಲ್ಲಿ ತೀರ್ಕೊಂಡಿದ್ದರಿಂದಾಗಿ ಅವರ ಹೆಸರುಗಳನ್ನು ಸೇರಿಸಲಾಗಿಲ್ಲ. ಇವ್ರು ಹೇಳ್ತಾ ಇರೋ ಪ್ರಕರಣ ಏನಪ್ಪ ಅಂತಂದರೆ, ಜೀವಂತವಾಗಿದ್ದಾರೆ, ಆದರೆ ಅವರಿಗೆ ಮೃತರು ಅಂತ ಹಾಕಿ ಅವರಿಗೆ ವೋಟಿಂಗ್ ರೈಟನ್ನು ಕಿತ್ಕೊಂಡಿದ್ದಾರೆ, ಮತದಾನದ ಹಕ್ಕನ್ನು ಕಿತ್ಕೊಂಡಿದ್ದಾರೆ. ರಾಹುಲ್ ಗಾಂಧಿಗೆ ಈ ದೇಶದಲ್ಲಿ ಯಾವ ರೀತಿ ವ್ಯವಸ್ಥೆ ನಡೆಯುತ್ತೆ ಅನ್ನೋದರ ಸ್ಪಷ್ಟವಾದಂಥ ಕಲ್ಪನೆಯೇ ಇಲ್ಲ. ಆಮೇಲೆ ಈ ದೇಶದಲ್ಲಿ ಮುಂಚೆ ಇವರದೇ ಸರ್ಕಾರ ನಡೀತಾ ಇತ್ತು, ಆವಾಗಲೇ ವೋಟಿಂಗ್ ರಿವಿಷನ್ ಆಗಿದೆ ಅನ್ನುವುದು ಕೂಡ ಇವರಿಗೆ ಅದರ ಗೊತ್ತಿದೆಯೋ ಅಥವಾ ಗೊತ್ತಿಲ್ಲದೆ ಈ ರೀತಿ ಮಾಡ್ತಾ ಇದ್ದಾರೋ ನನಗದು ಅರ್ಥ ಆಗ್ತಾ ಇಲ್ಲ. ಈ ದೇಶದಲ್ಲಿ ಇಲ್ಲಿವರೆಗೂ ಬಹಳಷ್ಟು ಕಾರಣಗಳಿಗಾಗಿ ವೋಟರ್ ಐಡಿನಲ್ಲಿ ಹೆಸರು ಬಿಟ್ಟು ಹೋಗ್ತವೆ. ಒಂದು, ಅವರು ಯಾವಾಗ ಹೆಸರುಗಳನ್ನು ನೋಂದಾವಣಿ ಮಾಡ್ಕೋತಾರೋ ಆವಾಗ ನಾವು ರಿಜಿಸ್ಟರ್ ಮಾಡ್ಕೊಳ್ಳದೆ ಇದ್ದರೆ ಮಿಸ್ ಆಗ್ತದೆ. ಇಲ್ಲ, ಒಬ್ಬ ವ್ಯಕ್ತಿ ಆಸ್ತಿ ವಿಚಾರಕ್ಕೆ ಅವರ ಕುಟುಂಬದಲ್ಲಿ ಯಾರೋ ಆಸ್ತಿ ಹೊಡ್ಕೊಳ್ಳೋದಿದ್ರೆ ಮೃತಪಟ್ಟಿದ್ದಾರೆ ಅಂತ ಅವ್ರ ಹೆಸರನ್ನು ಸೇರಿಸ್ಬಿಟ್ರಲಾಗಿರುತ್ತೆ. ಇಂತಿಂಥವ್ರು ಡೆಡ್ ಡೆಡ್ ಅಂಥೇಳಿ ಯಾರಾದರೂ ಅಫಿಡವಿಟ್ ಕೊಟ್ಟ ಸಂದರ್ಭದಲ್ಲಿ ಅದನ್ನು ಗುಮಾಸ್ತರು, ಕೇಸ್ ವರ್ಕರ್ಗಳು ಒಪ್ಕೊಂಡ್ಬಿಟ್ಟಿದ್ರೆ ಅವ್ರು ಮೃತಪಟ್ಟಿದ್ದಾರೆ ಅಂತ ಆಗತ್ತೆ. ಇಲ್ಲ, ಯಾರಾದರೂ ತಪ್ಪು ದಾಖಲೆಯನ್ನು ತಂದು ವೋಟರ್ ID ಮಾಡುವ ಸಂದರ್ಭದಲ್ಲಿ ಕೊಟ್ಟಾಗ ಕೂಡ ಹೀಗಾಗುವ ಸಾಧ್ಯತೆ ಇರ್ತದೆ. ಸ್ವತಃ ಚುನಾವಣಾ ಆಯೋಗ ನೀವು ಬದುಕಿದಿರೋ ಇಲ್ಲೋ ಮತ್ತು ಮೃತಪಟ್ಟಿದ್ದೀರೋ ಇಲ್ಲೋ ಅಂತ ಎಲ್ಲಿ ಹುಡ್ಕೊಂಡು ಹೋಗೋದಿಲ್ಲ. ಚುನಾವಣಾ ಆಯೋಗ ಯಾವತ್ತೂ ನೀವು 17 ವರ್ಷದ ಬರ್ತ್ ಸರ್ಟಿಫಿಕೇಟ್ ತೊಗೊಂಡ್ಬಂದು 18 ವರ್ಷ ಬರೀರಿ ಅಂದರೆ ಬರೆಯೋಕ್ಕಾಗಲ್ಲ. ಅದಕ್ಕೆ ಚುನಾವಣಾ ಆಯೋಗದ ಸಿಬ್ಬಂದಿಗೆ ಅಥವಾ ಈ ಕೆಲಸ ಮಾಡುವಂಥ ಕಾರ್ಯಕರ್ತರಿಗೆ ನೀವು ಕೊಟ್ಟ ದಾಖಲೆಗಳು ಮಾತ್ರ ಸಂಬಂಧವೇ ವಿನಃ ನೀವು ಬದುಕಿದ್ದೀರಾ, ಸತ್ತಿದ್ದೀರಾ, ಇದ್ದೀರಾ ಇಲ್ವಾ, ನಿಮ್ಮ ವಯಸ್ಸೆಷ್ಟು, ಯಾವುದೂ ಕೂಡ ಅದಕ್ಕೆ ಗೊತ್ತಿರೋದಿಲ್ಲ. ನೀವು ಕೊಡುವಂಥ ಕಾಗದ ಏನಿದೆ, ನಿಮ್ಮ ದಾಖಲೆ ಏನಿದೆ, 11 ದಾಖಲೆ ಕೇಳಿದಾರಲ್ಲ, ಆ ದಾಖಲೆ ಏನು ಹೇಳುತ್ತೆ ಅದನ್ನು ಮಾತ್ರ ಅದು ನೋಂದಾಯಿಸ್ಕೊಳ್ಳುತ್ತೆ. ಅದರಲ್ಲಿ ನೀವು ಮೃತಪಟ್ಟವರು ಅಂತಿದ್ರೆ ಮೃತಪಟ್ಟಿದ್ದಾರೆ ಅಂತ ಹಾಕತ್ತೆ. ಅದಕ್ಕೆ ವಿವೇಚನೆ ಅನ್ನೋದಿರುವುದಿಲ್ಲ. ಚುನಾವಣಾ ಆಯೋಗಕ್ಕೆ ತನ್ನ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿ ತೀರ್ಮಾನ ಮಾಡುವಂಥ ಯಾವುದೇ ಹಕ್ಕು ಅದಕ್ಕೆ ಕೊಡಲಾಗಿಲ್ಲ ಸಂವಿಧಾನದಲ್ಲಿ. ಇದು ರಾಹುಲ್ ಗಾಂಧಿಗೆ ಅರ್ಥ ಆಗೋದಿಲ್ಲ. ಇವರದೇ ಸರ್ಕಾರದಲ್ಲಿ ನಡೆದಂಥ ಒಂದು ಘಟನೆಯನ್ನು ನಾನು ತಮ್ಮೆದುರಿಗೆ ಇವತ್ತು ಹೇಳ್ತಾ ಇದ್ದೇನೆ. 1976 ದೇಶದಲ್ಲಿ ಎಮರ್ಜೆನ್ಸಿ ನಡೀತಾ ಇರುವ ಸಂದರ್ಭ, ಉತ್ತರ ಪ್ರದೇಶದಲ್ಲಿ ನಡೆದಂಥ ಘಟನೆ, ಅಲ್ಲಿ ಒಬ್ಬ ಲಾಲ್ ಬಿಹಾರಿ ಅನ್ನುವಂಥ ವ್ಯಕ್ತಿ, ಈ ಲಾಲ್ ಬಿಹಾರಿ ಅನ್ನುವಂಥ ವ್ಯಕ್ತಿ ಆಜಂಗಢ್ನವನು. ಈ ಲಾಲ್ ಬಿಹಾರಿ ಕುಟುಂಬದಲ್ಲಿ ಈತ ಮೃತಪಟ್ಟಿದ್ದಾನೆ ಅಂತ ದಾಖಲೆಯಲ್ಲಿ ಎಂಟ್ರಿ ಆಗಿಬಿಡುತ್ತೆ. ಈತ ತಾನು ಬದುಕಿದ್ದೀನಿ ಅಂತ ಸಾಬೀತುಪಡಿಸಲಿಕ್ಕೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. 18 ವರ್ಷಗಳ ಕಾಲ ಆತ ಕೋರ್ಟ್ನಲ್ಲಿ ಹೋರಾಟ ಮಾಡಬೇಕಾಗತ್ತೆ. ಆತನಿಗೆ ಲೈವ್ ಸರ್ಟಿಫಿಕೇಟ್ ಕೊಡಲಿಕ್ಕೆ ಯಾರೂ ರೆಡಿ ಇರೋದಿಲ್ಲ. ಏಕೆಂದರೆ ಆಗಲೇ ಒಂದು ಮೃತಪತ್ರ ಅಂತ ಡೆತ್ ಸರ್ಟಿಫಿಕೇಟನ್ನು ಆಗಲೇ ಎಲ್ಲ ಕಡೆ ನೋಂದಾವಣೆ ಆಗಿ ಹೋಗಿರುತ್ತೆ. ಆತನ ಹೆಸರಿಗೆ ಆಧಾರ್ ಕಾರ್ಡ್ ಬರೋದಿಲ್ಲ, ಆತನ ಹೆಸರಿಗೆ ಸರ್ಕಾರದ ಯಾವ ಸವಲತ್ತುಗಳು ಬರೋದಿಲ್ಲ, ಆತ ಎಲ್ಲಿಯೂ ಬ್ಯಾಂಕಿನಲ್ಲಿ ಸಾಲ ತಗೊಳ್ಳಿಕ್ಕೆ ಬರೋದಿಲ್ಲ, ಆತನಿಗೆ ಯಾವುದೇ ರೀತಿಯ ಸೌಲಭ್ಯ ಇಲ್ಲವೇ ಇಲ್ಲ, ವೋಟಿಂಗ್ ರೈಟು ಇಲ್ಲವೇ ಇಲ್ಲ. ಆತ ಅಖಿಲ ಭಾರತ ಮೃತಕ ಸಂಘ ಅಂತೇಳಿ ಒಂದು ಸಂಘಟನೆಯನ್ನು ಮಾಡ್ಕೋತಾನೆ. ನನಗೇನು ಅನ್ಯಾಯ ಆಗಿದೆ ಅದೇ ರೀತಿ ಬೇರೆ ಯಾರಿಗೂ ಅನ್ಯಾಯ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಅಖಿಲ ಭಾರತ್ ಮೃತಕ್ ಸಂಘ ಅಂತೇಳಿ, ಸತ್ತವರ ಸಂಘ ಅಂತೇಳಿ. ಎಲ್ಲರ ಹೆಸರು ಕೇಳಿದ್ದೀರಾ ನೀವು? ಈ ರೀತಿಯಾದಂಥ ವ್ಯವಸ್ಥೆ ಕೂಡ ಭಾರತದಲ್ಲಿತ್ತು. 1976ರಿಂದ 1994ರ ತನಕ ಈ ದೇಶದಲ್ಲಿ ಯಾರು ಆಡಳಿತ ಇತ್ತು ಸ್ವಾಮಿ? ಕಾಂಗ್ರೆಸ್ಸದ್ದು ತಾನೇ ಆಡಳಿತ. ಅವಾಗೇನು NarendraModi ಇದ್ರ? NarendraModi ಗುಜರಾತ್ ಮುಖ್ಯಮಂತ್ರಿ ಆಗಿದ್ದೇ 2001 ಅಕ್ಟೋಬರ್ನಲ್ಲಿ, ಅಲ್ಲಿವರೆಗೂ ಅವರೇ ಆಗಿರಲಿಲ್ಲ. ಹಾಗಿರುವಾಗ ಇವರದೇ ಸರ್ಕಾರದಲ್ಲಿ ಈ ರೀತಿ ಬಳಲ್ತಾ ಇರುವಂಥ ಜನರಿಗಾಗಿ ಒಂದು ಸಂಘಟನೆಯನ್ನು ಮಾಡ್ತಾರೆ ಈ ಲಾಲ್ ಬಿಹಾರಿ. ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿ, ತಾವು ಬದುಕಿದ್ದು ಮೃತರು ಅಂತೇಳಿ ದಾಖಲಾತಿಗಳಾಗಿ ಪರಿತಪಿಸ್ತಾ ಇರುವಂಥ ಸಂತ್ರಸ್ತರಾಗಿರುವವರ ಸಂಖ್ಯೆ ಕೇವಲ ಮತ್ತು ಕೇವಲ 20,000 ಜನ ಈತನ ಲೆಕ್ಕಕ್ಕೆ ಬಂದವರು. 20,000 ಜನ ಬದುಕಿದ್ದು ಮೃತರಾಗಿದ್ದಾರೆ ಅಂತ ದಾಖಲಾತಿಗಳಿದ್ದಾವೆ. ಅವರೆಲ್ಲ ಈತನ ಮೃತಕ ಸಂಘದಲ್ಲಿ ಮೆಂಬರ್ಸು. ಒಂದ್ಸಲ ಅಲಹಾಬಾದ್ ಕೋರ್ಟಿನಲ್ಲಿ ಜಡ್ಜ್ ಕೇಳ್ತಾರೆ, ಮೃತರಿಗೂ ಪರಿಹಾರ ಕೊಡಬೇಕಾದ ಅನಿವಾರ್ಯತೆ ಬಂತ ಈ ದೇಶದಲ್ಲಿ ಅಂತ ಪ್ರಶ್ನೆ ಕೇಳ್ತಾರೆ. ಈತ 2 ಕೋಟಿ ರೂಪಾಯಿಯ ಇದನ್ನು ಕೇಳ್ತಾರೆ, ಪರಿಹಾರವನ್ನು ಕೇಳ್ತಾರೆ ಲಾಲ್ ಬಿಹಾರಿ. ಸ್ವಾಭಾವಿಕ ತಾನೇ, ಒಬ್ಬ ವ್ಯಕ್ತಿ ಬದುಕಿರೋನು ನೀ ಸತ್ತೋಗಿದೆಯಾ ಅಂದರೆ ಆತನ ಜೀವನದಲ್ಲಿ ಮುಂದೆ ಏನು ಮಾಡ್ಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. 2 ಕೋಟಿನೂ ಅಲ್ಲ, ಬೆಲೆಯನ್ನೇ ಕಟ್ಟಲಿಕ್ಕಾಗಲ್ಲ, ಮೌಲ್ಯವೇ ಇಲ್ಲ ಅದಕ್ಕೆ. ಒಬ್ಬ ಮನುಷ್ಯನ ಜೀವದ ಬೆಲೆಯೇ ಬೇರೆ. ಹಾಗಿರುವಾಗ 2 ಕೋಟಿ ರೂಪಾಯಿ ಪರಿಹಾರವನ್ನು ಆತ ಕೇಳ್ತಾನೆ. ಕೋರ್ಟ್ ಕೇಳುತ್ತೆ, 2 ಕೋಟಿ ರೂಪಾಯಿ ಪರಿಹಾರ ಕೇಳಿದ್ದಾರೆ, ಒಬ್ಬ ಮೃತ ವ್ಯಕ್ತಿ ಪರಿಹಾರ ಕೇಳುವಂಥ ಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗಿದೆ ಅಂತ ಅಲಹಾಬಾದ್ ಹೈಕೋರ್ಟು ಸರ್ಕಾರಕ್ಕೆ ತಪರಾಕಿ ಹಾಕತ್ತೆ. ಹೋಗಲಿ, ಅದಾದ ಮೇಲೆ ಈ ಮನುಷ್ಯ ಪರಿಹಾರ ಕೊಡಿಸಿದ್ದು ಎಷ್ಟು ಜನರಿಗೆ? ಇಲ್ಲಿವರೆಗೂ 14 ಜನರಿಗೆ ಮಾತ್ರ ಪರಿಹಾರ ಕೊಡಿಸ್ಲಿಕ್ಕೆ ಸಾಧ್ಯ ಆಗಿದೆ. ಪರಿಹಾರ ಅಂದರೆ ಪರಿಹಾರ ಅಲ್ಲ, ನೀವು ಮೃತರಲ್ಲ, ನೀವು ಬದುಕಿದ್ದೀರಿ ಅನ್ನುವಂಥ ದಾಖಲಾತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಇದು ಈ ದೇಶದಲ್ಲಿರುವಂಥ ವ್ಯವಸ್ಥೆ. ಚುನಾವಣಾ ಆಯೋಗ ಅಂತಿದೆಯಲ್ಲ, ಚುನಾವಣಾ ಆಯೋಗ ಏನು ಎಲ್ಲವನ್ನೂ ಅರಿತುಕೊಂಡು ಬಿಟ್ಟಿರುವಂಥ ಎನ್ಸೈಕ್ಲೋಪೀಡಿಯಾ ಅಲ್ಲ ಅದು. ಅದು ಕೂಡ ದಾಖಲಾತಿಗಳ ಮೇಲೆ, ಅಂಕಿಅಂಶಗಳ ಮೇಲೆ ಗುಮಾಸ್ತಗಿರಿಗೆ ಕೆಲಸ ಮಾಡುವಂಥ ಸಂಸ್ಥೆ ಅದು. ಅದನ್ನು ಬಿಟ್ಟು ಅದಕ್ಕೇನು ಸ್ವಂತ ಬುದ್ಧಿ ಅನ್ನೋದಿರಲ್ಲ. ಅದಕ್ಕೆ ನಾವು ಕೊಡುವ ದಾಖಲೆಯನ್ನು ಇಟ್ಕೊಂಡು ಅದು ದಾಖಲೆಗಳನ್ನ ನಿರ್ಮಾಣ ಮಾಡುತ್ತೆ. ನೀವು ಕೊಟ್ಟರೆ ತೊಗೊಳತ್ತೆ, ಕೊಡದಿದ್ದರೆ ತೊಗೊಳ್ಳಲ್ಲ. ಮುಂಚಿನ ಹಾಗೆ ಬ್ಯಾಲೆಟ್ ಪೇಪರ್ ಮಾಡಿ ಒಬ್ಬನೇ ಕುತ್ಕೊಂಡು ಸೀಲ್ ಹೊಡೆದು, ಇಲ್ಲ ತೊಗೊಂಡೋಗಿ ಕೆರೆ ಒಳಗೆ ಬಿಸಾಕಿ, ಇಲ್ಲ ಕರೆಂಟ್ ಹೋಗಿದೆ ಅಂತ ಮಾಡಿ ಬೂತ್ ಕ್ಯಾಪ್ಚರ್ ಮಾಡಿ ಇದನ್ನೇ ಎತ್ಕೊಂಡೋಗಿ ಬ್ಯಾಲೆಟ್ ಬಾಕ್ಸನ್ನೇ ಎತ್ಕೊಂಡೋಗಿ ದಾದಾಗಿರಿ ಮಾಡಿ ತಾವೇ ಸಿಕ್ಕಾವತ್ತಿ, ಅವೆಲ್ಲ ಕಾಲಗಳು ಮುಗಿದು ಹೋಗಿದೆ. ಅದು ಮುಗಿದಾದ ಮೇಲೆ CCTVಯನ್ನು ನಾಲ್ಕು ಕಡೆ ಜೋಡಿಸಿ ಸುತ್ತಲೂ ಪೊಲೀಸರ ಪಹರೆ ನಿಲ್ಲಿಸಿ ಮತದಾನ ಇವತ್ತು ನಡೆಯುತ್ತೆ. ಸ್ವತಃ ಕಾಶ್ಮೀರದಲ್ಲಿ ಇಲ್ಲಿವರೆಗೂ 17%, 15%, 13% ವೋಟಿಂಗ್ ಆಗ್ತಾಯಿತ್ತು. 60-65%ಗೆ NarendraModi ಸರ್ಕಾರ ತೊಗೊಂಡೋಗಿದೆ. ಚುನಾವಣಾ ಆಯೋಗದ ಸಾಮರ್ಥ್ಯ, ಕ್ಷಮತ್ವ ಆ ಮಟ್ಟಿಗೆ ಇಂಪ್ರೂವ್ ಆಗಿದೆ. ಅಂಥದ್ರಲ್ಲಿ RahulGandhi ಮೃತಕ್ ಲೋಗೋಂ ಕೆ ಸಾಥ್ ChayPeCharcha ಅಂತ ಫೋಟೋ ಹಾಕ್ಕೋತಾರೆ. ಹಾಕ್ಕೊಂಡು ಮಾರನೇ ದಿವಸ ಆ ಕುಟುಂಬದೊಬ್ಬರು ಬರ್ತಾರೆ, ನಾವೇ ಡಿಲೀಷನ್ಗೆ ಆರ್ಡರ್ ಕೊಟ್ಟಿದ್ವಿ, ನಮ್ಮದು ಎರಡೆರಡು ವೋಟರ್ ID ಇದ್ವು, ಅದಕ್ಕೆ ಡಿಲೀಟ್ ಮಾಡು ಅಂತ ಹೇಳಿದ್ವಿ, ಅದು ಮೃತರು ಅಂತಲ್ಲ, ಅದು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀರಿ ಅಂತ ವಾಪಸ್ಸು ಅದಕ್ಕೆ ಉತ್ತರವನ್ನು ಕೊಡ್ತಾರೆ. Rahul Gandhi ಗೆ ಈ ದೇಶದ ಯಾವ ವ್ಯವಸ್ಥೆಯ ಮೇಲೂ ನಂಬಿಕೆ ಇಲ್ಲ. ಆತ ಈ ದೇಶದ CBI ನಂಬಲ್ಲ, ಈ ದೇಶದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನಂಬಲ್ಲ. ಮೊನ್ನೆ ಕೋರ್ಟ್ ತಪರಾಕಿ ಹಾಕಿದ್ದಕ್ಕೆ ಈತನ ಸೋದರಿ ಹೇಳ್ತಾರೆ ಕೋರ್ಟ್ ಮೇಲೆ ನಮ್ಮ ನಂಬಿಕೆ ಹೊರಟೋಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವ್ರ ಕುಟುಂಬದವ್ರಿಗೆ ತಮ್ಮನ್ನು ಹೊರತುಪಡಿಸಿ ಉಳಿದವರೆಲ್ಲ ಕಳ್ಳರೆ, ತಾವು ಮಾತ್ರ ಸಾಚ. ನೋಡಿದರೆ ಇವರ ತಾಯಿಯೇ ಎರಡು ಸಲ ದೇಶದ ಪ್ರಜೆ ಇಲ್ಲದೆ ಇರುವ ಸಂದರ್ಭದಲ್ಲಿ ಇಟಲಿಯ ಪ್ರಜೆ ಇದ್ದಾಗ ಎರಡು ಸಲ ವೋಟರ್ ID ಮಾಡಿಸ್ಕೋತಾರೆ. ಇವ್ರು ಏನು ಮಾಡಬೇಕು ದಯವಿಟ್ಟು ನೀವು ಹೇಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.